ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಒಂದುಗೂಡುವ ದೇವ ಜನಗಳೇ, ರಾಷ್ಟ್ರದೆಲ್ಲೆಡೆ ಜೀವಿಸುವವರೇ, ರಕ್ಷಣೆ ಸುವಾರ್ತೆ ಸಾರಲು ನಿನ್ನ ಬರೋಣ ಶೀಘ್ರವಾಗ, ರಕ್ಷಣೆ ಸುವಾರ್ತೆ ಸಾರಲು ನಿನ್ನ ಬರೋಣ ಶೀಘ್ರವಾಗ, ಒಂದುಗೂಡುವ ದೇವ ಜನಗಳೇ, ಒಂದುಗೂಡುವ ದೇವ ಜನಗಳೇ. ಯೇಸುವಿಲ್ಲದೆ ರಕ್ಷಣೆ ಇಲ್ಲ, ತಿಳಿಸುವುದು ತಿಳಿದವರ ಹೊಣೆ. ಯೇಸುವಿಲ್ಲದೆ ರಕ್ಷಣೆ ಇಲ್ಲ, ತಿಳಿಸುವುದು ತಿಳಿದವರ ಹೊಣೆ. ರಕ್ಷಣೆ ಸುವಾರ್ತೆ ಸಾರಲು ನಿನ್ನ ಬರೋಣ ಶೀಘ್ರವಾಗಲು, ಒಂದುಗೂಡುವ ದೇವ ಜನಗಳೇ, ಒಂದುಗೂಡುವ ದೇವ ಜನಗಳೇ, ರಾಷ್ಟ್ರದೆಲ್ಲೆಡೆ ಜೀವಿಸುವವರೇ, ರಕ್ಷಣೆ ಸುವಾರ್ತೆ ಸಾರಲು ನಿನ್ನ ಬರೋಣ ಶೀಘ್ರವಾಗಲು, ರಕ್ಷಣೆ ಸುವಾರ್ತೆ ಸಾರಲು ನಿನ್ನ ಬರೋಣ ಶೀಘ್ರವಾಗಲು, ಒಂದುಗೂಡುವ ದೇವ ಜನಗಳೇ, ಒಂದುಗೂಡುವ ದೇವ ಜನಗಳೇ.
ಈ ದಿನಕ್ಕೆ ನೇಮಕವಾದ ದೇವರ ವಾಕ್ಯ ಭಾಗವು ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ 3ನೇ ಅಧ್ಯಾಯ 20ನೇ ವಚನ. ನೋಹನು ನಾವೆಯನ್ನು ಕಟ್ಟಿಸುತ್ತಿರಲು ದೇವರು ದೀರ್ಘಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಆ ನಾವೆಯೊಳಗೆ ಕೆಲವರು, ಅಂದರೆ 8 ಜನ ಸೇರಿ ನೀರಿನ ಮೂಲಕ ರಕ್ಷಣೆ ಹೊಂದಿದರು ಎಂಬುವಂತದೆ. ದೇವರ ವಾಕ್ಯ ಭಾಗವನ್ನು ಆಶೀರ್ವದಿಸಲಿ.
ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ದೇವರ ವಾಕ್ಯ ಭಾಗವು ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ 3ನೇ ಅಧ್ಯಾಯದ 20 ವಚನ. ಈಗಾಗಲೇ ನಾವು ಕೇಳಿಸಿಕೊಂಡಿದ್ದೇವೆ. ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ. ಆ ನಾವೆಯೊಳಗೆ ಕೆಲವರು, ಅಂದರೆ 8 ಜನರು ಸೇರಿ ನೀರಿನ ಮೂಲಕ ರಕ್ಷಣೆ ಹೊಂದಿದರು ಎಂಬುದಾಗಿ.
ಕರ್ತನು ನೋಹನಿಗೆ ಕೊಟ್ಟ ದೊಡ್ಡ ಆಶೀರ್ವಾದ ಕುಟುಂಬ ಪೂರ್ತಿಯಾಗಿ ರಕ್ಷಿಸಲ್ಪಟ್ಟದೇ ಆಗಿದೆ. 8 ಮಂದಿ ಮಾತ್ರ ರಕ್ಷಣೆ ಹೊಂದಿದರು ಎಂದು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ನೋಹನು ಮಾಡಿದ ನಾವೆಯು ಅವನಿಗೂ ಅವನ ಕುಟುಂಬಕ್ಕೂ ರಕ್ಷಣೆ ತಂದಿತು. ನಂಬಿಕೆಯಿಂದಲೇ ನೋಹನು ಅಲ್ಲಿಯವರೆಗೂ ಕಾಣದಿದ್ದಂಥ ಸಂಗತಿಗಳ ವಿಷಯವಾಗಿ ದೈವಭಕ್ತಿಯನ್ನು ಹೊಂದಿ ಭಯಭಕ್ತಿಯುಳ್ಳವನಾಗಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನು ಕಟ್ಟಿ ಸಿದ್ಧ ಮಾಡಿದನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ಕಾಣಬಹುದು. ನೋಹನು ಒಂದು ಕಡೆ ಸುವಾರ್ತೆಯನ್ನು ಸಾರುತ್ತಿದ್ದನು, ಮತ್ತೊಂದು ಕಡೆ ನಾವೆಯನ್ನು ಕಟ್ಟುತ್ತಿದ್ದನು. ಅದೇ ಸಮಯದಲ್ಲಿ ತನ್ನ ಕುಟುಂಬದ ಬಗ್ಗೆ ಭಾರವನ್ನು, ಜವಾಬ್ದಾರಿಯನ್ನು ಹೊಂದಿದ್ದನು ಎಂಬುದಾಗಿ ನಾವು ಕಾಣಬಹುದು. ಪ್ರಿಯರೇ, ನಮಗೂ ನಮ್ಮ ಕುಟುಂಬದ ಬಗ್ಗೆ ಜವಾಬ್ದಾರಿ, ಅಕ್ಕರೆ ಬಹಳ ಅಗತ್ಯವಾಗಿರುವಂಥ ವಿಷಯ. ಉತ್ಸಾಹ ಧ್ವನಿಯು ಜಯಘೋಷವು ನೀತಿವಂತರ ಗುಡಾರಗಳಲ್ಲಿವೆ ಎಂಬುದಾಗಿ ಕೀರ್ತನೆ 118:15 ನಾವು ಕಾಣಬಹುದು. ನಾವು ಒಬ್ಬೊಬ್ಬರು ರಕ್ಷಿಸಲ್ಪಡಲೇಬೇಕು, ಸತ್ಯದ ಅರಿವನ್ನು ಹೊಂದಿಕೊಳ್ಳಬೇಕೆಂದು ಕರ್ತನು ಬಯಸುವಂತವನಾಗಿದ್ದಾನೆ. ಈಗಾಗಲೇ ಯೇಸು ಕ್ರಿಸ್ತನು ಕಲ್ವಾರಿ ಶಿಲುಬೆಯಲ್ಲಿ ರಕ್ಷಣೆಯನ್ನು ನಮಗೆಲ್ಲರಿಗೂ ಕೂಡ ದಯಪಾಲಿಸಿಕೊಟ್ಟಿದ್ದಾನೆ. ನಮಗಾಗಿ ರಕ್ಷಕನಾಗಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಪಾಪ ಕ್ಷಮಾಪಣೆಗಾಗಿ ತನ್ನ ಬೆಲೆಯುಳ್ಳ ರಕ್ತವನ್ನು ಸುರಿಸಿದ್ದಾನೆ. ಹಾಗಾದರೆ ನಮ್ಮ ರಕ್ಷಣೆಗೋಸ್ಕರವಾಗಿ ತನ್ನ ರಕ್ತವನ್ನು ಕೊಟ್ಟಿರುವಂಥ ಯೇಸು ಕ್ರಿಸ್ತನಿಗೋಸ್ಕರ ಇವತ್ತು ನಾವು ಮಾಡಬೇಕಾಗಿರುವಂಥ ಕಾರ್ಯ ಯಾವುದು? ನಮ್ಮ ಕರ್ತವ್ಯವೇನು? ನಮ್ಮ ಕುಟುಂಬದವರು ಅದನ್ನು ಪ್ರೀತಿಯಿಂದ ಅಂಗೀಕರಿಸಿ ರಕ್ಷಣೆ ಹೊಂದಬೇಕು ಅನ್ನುವಂಥದ್ದೇ ನಮಗೆ ಇರುವಂಥ ಕರ್ತವ್ಯ. ಯೆಹೋಶುವನು ಹೇಳಿದನಲ್ಲ, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಎಂಬುದಾಗಿ ಯೆಹೋಶುವನ ಪುಸ್ತಕ 24ನೇ ಅಧ್ಯಾಯದ 15ನೇ ವಚನದಲ್ಲಿ ನಾವು ಕಾಣಬಹುದು. ಒಂದು ಕುಟುಂಬದಲ್ಲಿ ಒಬ್ಬನು ರಕ್ಷಿಸಲ್ಪಟ್ಟರೂ ಇಡೀ ಕುಟುಂಬ ರಕ್ಷಿಸಲ್ಪಡುವುದು ಎಂಬುದೇ ಕರ್ತನ ವಾಗ್ದಾನ. ಅದಕ್ಕೆ ನಾವು ಉದಾಹರಣೆಯಾಗಿ ಸೋದೋಮ್ ಗೊಮೋರ ಪಟ್ಟಣವನ್ನು ನಾಶ ಮಾಡುವ ಮೊದಲು ಲೋಟನನ್ನು ಅವನ ಕುಟುಂಬವನ್ನು ಹೊರಗೆ ಕರೆತಂದನು. ಮಾತ್ರವಲ್ಲ, ಲೋಟನ ಹೆಣ್ಣು ಮಕ್ಕಳನ್ನು ಮದುವೆಯಾಗಲಿಕ್ಕಿರುವಂಥವರನ್ನು ಕೂಡ ದೇವರು ಅವಕಾಶ ಮೂಲಕವಾಗಿ ಕರೆತಂದನು. ಆದರೆ ಅವರು ನಾಶನದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಯಾಕೆಂದರೆ ಯಾವಾಗ ಅವರು ಅವನನ್ನು ಗೇಲಿ ಮಾಡುವುದಕ್ಕೆ ಆರಂಭ ಮಾಡಿದರೋ ಅವರು ಕೂಡ ಅಲ್ಲಿ ನಾಶವಾದರು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ಆದಿಕಾಂಡ 19ನೇ ಅಧ್ಯಾಯದ 14 ವಚನದಲ್ಲಿ ಕಾಣಬಹುದು. ದೇವರ ವಾಕ್ಯ ಹೇಳುತ್ತೆ, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆ ಹೊಂದುವಿ, ನಿನ್ನ ಮನೆಯವರು ರಕ್ಷಣೆ ಹೊಂದುವರು ಎಂಬುದಾಗಿ ಅಪೊಸ್ತಲರ ಕೃತ್ಯಗಳು 16ನೇ ಅಧ್ಯಾಯದ 31ನೇ ವಚನಗಳಲ್ಲಿ ನಾವು ಕಾಣಬಹುದು.
ಕರ್ತನಲ್ಲಿ ಪ್ರೀತಿಯುಳ್ಳಂಥ ದೇವಜನರೇ, ಈ ದಿನ ಯಾವ ರೀತಿಯಾಗಿ ನೋಹ ದೇವರ ಕೃಪೆಯನ್ನು ಹೊಂದಿದವನಾಗಿ ರಕ್ಷಣೆಯನ್ನು ಅವನು ಮಾತ್ರವಲ್ಲ ಅವನ ಕುಟುಂಬದವರಿಗೂ ದಯಪಾಲಿಸುವುದಕ್ಕೋಸ್ಕರ ಪ್ರಯಾಸಪಟ್ಟನು. ಇದುವರೆಗೂ ಕಾಣದಿರುವಂಥ ಸಂಗತಿ ದೇವರು ಮಾಡುತ್ತಾನೆ ಅಂತ ಹೇಳಿ ಪೂರ್ಣ ವಿಶ್ವಾಸದಿಂದ ತನ್ನ ಕುಟುಂಬಕ್ಕೋಸ್ಕರ ಆತನು ಪಟ್ಟಂಥ ಪ್ರಯಾಸವನ್ನು ನಾವು ನೋಡಿದ್ದೇವೆ. ಹಾಗಾದರೆ ಇವತ್ತಿನ ದಿನ ನಾವು ನಮ್ಮ ಕುಟುಂಬಕ್ಕೋಸ್ಕರವಾಗಿ ಯಾವ ರೀತಿಯಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ? ನಮ್ಮ ಕುಟುಂಬದ ರಕ್ಷಣೆಗೋಸ್ಕರವಾಗಿ ನಾವು ದೇವರಲ್ಲಿ ಮೊರೆ ಹೋಗುತ್ತಾ ಇದ್ದೇವಾ? ದೇವರ ವಾಕ್ಯದಲ್ಲಿ ದೃಢವಾಗಿ ನಿಂತುಕೊಳ್ಳುತ್ತಿದ್ದಾರಾ? ಭಯಭಕ್ತಿಯಲ್ಲಿದ್ದಾರಾ? ಅಥವಾ ಈ ಲೋಕದಲ್ಲಿ ಜೀವಿಸ್ತಾ ಇದ್ದಾರಾ? ನಾವು ಯೋಚಿಸಬೇಕು, ಅವರಿಗೋಸ್ಕರವಾಗಿ ಪ್ರಾರ್ಥಿಸಬೇಕು. ಅದೇ ರೀತಿಯಾಗಿ ಈ ಲೋಕದಲ್ಲಿ ಹೇಗೋ ನಮಗೆ ಜೊತೆಗಾರರು, ಕ್ರಿಸ್ತನಲ್ಲಿ ಒಂದೇ ಕುಟುಂಬದವರಾಗಿರುವಂಥ ಅನೇಕ ಜನರು ರಕ್ಷಣೆ ಇಲ್ಲದೆ ತಮ್ಮ ಜೀವಿತವನ್ನು ಹಾಳು ಮಾಡಿಕೊಳ್ಳುತ್ತಾ ಇದ್ದಾರೆ. ಹಾಗಾದರೆ ಅವರಿಗೋಸ್ಕರವಾಗಿ ನನ್ನ ಪಾತ್ರ, ನಮ್ಮ ಪಾತ್ರ ಯಾವುದು? ರಕ್ಷಣೆಯ ಸುವಾರ್ತೆಯನ್ನು ಇವತ್ತು ದೇವರು ನಮಗೆ ಜವಾಬ್ದಾರಿ ಕೊಟ್ಟಿದ್ದಾನೆ. ನಾವು ಆ ರಕ್ಷಣೆಯ ಸುವಾರ್ತೆಯನ್ನು ಸಾರಲೇಬೇಕಾಗಿದೆ. ನಮ್ಮಿಂದ ಆದರೆ ಅನೇಕರಿಗೆ ಸುವಾರ್ತೆಯನ್ನು ಸಾರೋಣ. ನಮ್ಮ ಕುಟುಂಬದ ರಕ್ಷಣೆಗೋಸ್ಕರವಾಗಿ ಪ್ರಾರ್ಥನೆ ಮಾಡೋಣ. ಅನೇಕ ರಕ್ಷಣೆಗೋಸ್ಕರವಾಗಿ ಪ್ರಾರ್ಥಿಸೋಣ. ಅನೇಕ ಸುವಾರ್ತಿಕರನ್ನ ನಮ್ಮ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ಕಳುಹಿಸಿಕೊಡೋಣ. ದೇವರು ತಾನೇ ವಾಕ್ಯ ಭಾಗವನ್ನು ಆಶೀರ್ವದಿಸಲಿ. ಬನ್ನಿರಿ, ಪ್ರಾರ್ಥಿಸೋಣ. ಜೀವ ಸ್ವರೂಪನು, ನೀತಿವಂತನು, ನಿಷ್ಕಳಂಕನಾಗಿರುವಂಥ ನಮ್ಮ ರಕ್ಷಕನಾದ ಯೇಸುವೆ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ವಾಗ್ದಾನಗಳಿಗೆ ನಂಬಿಗಸ್ತನು ನೀನು. ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಿಮ್ಮ ಸಂಗಡ ಇರುತ್ತೇನಂತ ಹೇಳಿದ ಪ್ರಕಾರವಾಗಿಯೇ ನಮ್ಮೊಟ್ಟಿಗೆ ಇವತ್ತು ಕೂಡ ಇದ್ದೀಯಾ, ನಾಳೆಯೂ ನಿರಂತರ ಇರುವಂಥವನಾಗಿದ್ದೀಯಾ. ನಿಮಗೆ ಸ್ತೋತ್ರ. ಇಲ್ಲಿಯವರೆಗೂ ನಮ್ಮ ಜೀವಿತಗಳನ್ನು ಆಶೀರ್ವಾದ ಮಾಡಿಕೊಂಡೇ ಬಂದಿದ್ದೀಯಾ ಸ್ವಾಮಿ, ನಿಮಗೆ ಸ್ತೋತ್ರ. ಮುಖ್ಯವಾಗಿ ಈ ದಿನ ಯಾರ್ಯಾರು ಈ ಕಾರ್ಯಕ್ರಮವನ್ನು ಆಲಿಸಿಕೊಳ್ಳುತ್ತಾ ಇದ್ದಾರೋ ಅವರೆಲ್ಲರನ್ನು ನಿಮ್ಮ ಕರಳು ಒಪ್ಪಿಸಿಕೊಡುತ್ತೇನೆ. ಆಶೀರ್ವಾದ ಮಾಡು. ಅವರೆಲ್ಲರಿಗೂ ಬೇಕಾದಂಥ ಶಾಂತಿ, ಸಮಾಧಾನ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ಹೇರಳವಾಗಿ ಕೊಟ್ಟು ಕಾಪಾಡು ಸ್ವಾಮಿ. ಮುಖ್ಯವಾಗಿ ಈ ದಿನ ಯಾರಾದರೂ ಹುಟ್ಟು ಹಬ್ಬಗಳನ್ನು, ವಿವಾಹ ವಾರ್ಷಿಕೋತ್ಸವಗಳನ್ನು ಕಂಡಿರುವುದಾದರೆ ಅವರಿಗೆ ಬೇಕಾದಂಥ ಶುಭವನ್ನು, ಕೃಪೆಯನ್ನು ದಯಪಾಲಿಸಿಕೊಟ್ಟು ಕಾಪಾಡು. ಅನೇಕರು ದೀರ್ಘವಿಧ ಕಾಯಿಲೆಗಳಿಂದ ಬಾಧೆ ಪಡುತ್ತಾ ಇದ್ದಾರೆ. ಯೆಹೋವ ರಾಫನು, ಸೌಖ್ಯದಾತನಾದ ನೀನು ನಿನ್ನ ಮಕ್ಕಳಿಗೆ ಬೇಕಾದಂಥ ಆರೋಗ್ಯವನ್ನು ಕೊಟ್ಟು ಕಾಪಾಡು. ನಮ್ಮ ಪ್ರಾರ್ಥನೆ ಒಂದೇ ಸ್ವಾಮಿ, ಯಾರೊಬ್ಬರೂ ನಾಶವಾಗಬಾರದು ಸ್ವಾಮಿ. ಅದರಲ್ಲೂ ಮುಖ್ಯವಾಗಿ ವಿಶ್ವವಾಣಿ ಸೇವೆ ಕೊಟ್ಟಿರುವಂಥ ದರ್ಶನ 1 ಲಕ್ಷ ಗ್ರಾಮಗಳನ್ನು ಸುವಾರ್ತೆ ತಲುಪಿಸಬೇಕಾಗಿದೆ. ನಮ್ಮೊಟ್ಟಿಗೆ ನೀನು ಕಾರ್ಯ ಮಾಡುವಂಥವನಾಗಿದ್ದೀಯಾ. ಬೇಕಾದಂಥ ಸೇವಕರನ್ನು ಗ್ರಹಿಸಿಕೊಡು, ಸೇವದಾನಿಗಳನ್ನು ಗ್ರಹಿಸಿಕೊಟ್ಟು ಕಾಪಾಡು. ನಿನ್ನ ಕೃಪೆಯು ಇವತ್ತಿನ ನಮ್ಮೆಲ್ಲ ಕೆಲಸ ಕಾರ್ಯಗಳ ಮೇಲೆ ಇರಲಿ. ನಮ್ಮ ಸೇವೆಯ ಮೇಲೆ, ಮುಖ್ಯವಾಗಿ ನಮ್ಮ ಸೇವೆಗೆ ಬೆನ್ನೆಲುಬಾಗಿ ನಿಂತಂಥ ಎಲ್ಲ ನಮ್ಮ ಸೇವಾದಾನಿಗಳ ಮೇಲೆ ಇರಲಿ. ಹಾಗೆ ಮಾಡುವ ದೇವರಾಗಿದ್ದೀರಿ, ನಿಮಗೆ ಸ್ತೋತ್ರ. ಎಲ್ಲ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ನಮ್ಮ ರಕ್ಷಕನಾಗಿರುವಂಥ ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ತಂದೆಯಾದ ದೇವರೇ, ಆಮೇನ್.
ಸೇವಕರು ಸಹಸ್ರ ಹೋಗಲು, ನಮ್ಮ ಹಸ್ತಾವರ ಕಳಿಸಲು, ಸೇವಕರು ಸಹಸ್ರ ಹೋಗಲು, ನಮ್ಮ ಹಸ್ತ ಅವರ ಕಳಿಸಲು, ಒಂದು ಲೋಟ ನೀರು ಕೊಟ್ಟರೆ ಹತ್ತರಷ್ಟು ಮೇಲು ದೊರೆಯುವುದು. ಒಂದು ಲೋಟ ನೀರು ಕೊಟ್ಟರೆ ಹತ್ತರಷ್ಟು ಮೇಲು ದೊರೆಯುವುದು. ರಕ್ಷಣೆ ಸುವಾರ್ತೆ ಸಾರಲು ನಿನ್ನ ಬರೋಣ ಶೀಘ್ರವಾಗಲು ಒಂದುಗೂಡುವ ದೇವ ಜನಗಳೇ, ಒಂದುಗೂಡುವ ದೇವ ಜನಗಳೇ, ರಾಷ್ಟ್ರದೆಲ್ಲೆಡೆ ಜೀವಿಸುವವರೇ, ರಕ್ಷಣೆ ಸುವಾರ್ತೆ ಸಾರಲು ನಿನ್ನ ಬರೋಣ ಶೀಘ್ರವಾಗ, ರಕ್ಷಣೆ ಸುವಾರ್ತೆ ಸಾರಲು ನಿನ್ನ ಬರೋಣ ಶೀಘ್ರವಾಗ.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ 1800 270 0333ಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.